Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬೆಂಗಳೂರಿನಲ್ಲಿ ನಟ ಕಮಲ್ ಹಾಸನ್ ವಿರುದ್ಧ ಪ್ರತಿಭಟನೆ ಆಗ್ತಾ ಇದೆ. ನಟ ಕಮಲ್ ಹಾಸನ್ ಈ ಥಗ್ ಲೈಫ್ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಮಾತನಾಡಿದಂಥ ಒಂದು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಈಗ ಕನ್ನಡಿಗರು ಕಮಲ್ ಹಾಸನ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಕರವೇ ಶಿವರಾಮೇಗೌಡ ಬಣದಿಂದ ಆಗ್ತಿರುವಂತಹ ಪ್ರತಿಭಟನೆ ಫಿಲ್ಮ್ ಚೇಂಬರ್ ಬಳಿ ಭಾರಿ ಪ್ರತಿಭಟನೆ ಆಗ್ತಾ ಇದೆ. ತಮಿಳಿನಿಂದಲೇ ಒರಿಜಿನ್ ಆಗಿರೋದು ಕನ್ನಡ, ಕನ್ನಡ ಹುಟ್ಟಿರೋದೇ ತಮಿಳಿನಿಂದ, ತಮಿಳಿನ ಮೂಲಕ ಅನ್ನೋ ಮಾತನ್ನ ಹೇಳಿದರು. ಕಮಲ್ ಭಾವಚಿತ್ರಕ್ಕೆ ಈಗ ಚಪ್ಪಲಿಯಿಂದ ಹೊಡೆದು ನಾಡದ್ರೋಹಿ ಕಮಲ್ ಹಾಸನ್ ಅಂತ ಘೋಷಣೆ ಕೂಗಲಾಗ್ತದೆ.
ಈ ಕೂಡಲೇ ವಾಣಿಜ್ಯ ಮಂಡಳಿಯವರು ಸುಮ್ಮನಿರಪ್ಪ. ಈ ಕೂಡಲೇ ವಾಣಿಜ್ಯ ಮಂಡಳಿ ಕನ್ನಡದ ಅಸ್ಮಿತೆಗಾಗಿ ಗಟ್ಟಿ ದನಿಯನ್ನು ತೆಗೆದುಕೊಂಡು ಏನು ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದೆ ಅಂತಕ್ಕಂಥ ವಿವಾದ ವಿವಾದಾತ್ಮಕ ಹೇಳಿಕೆ ಕೊಟ್ಟ ಅವನ ಸಿನಿಮಾಗಳನ್ನ ಕರ್ನಾಟಕದಿಂದ ಬಹಿಷ್ಕರಿಸಬೇಕು. ಸಮರ್ಪಕವಾದ ಸಮರ್ಪಕವಾದ ಉತ್ತರ ಅವನಿಂದ ಸಿಗೋವರೆಗೂ ಈ ನಾಡಿನಲ್ಲಿ ಅವನು ಯಾವುದೇ ಸಿನಿಮಾವನ್ನ ಒತ್ತಡ ಬರೀ ಬಿಡುಗಡೆ ಆಗಬಾರ್ದು ಅಂತ ಹೇಳಿ ಇವತ್ತು ಅವನ ಒಂದು ಭಾವಚಿತ್ರ ಇರ್ತಕ್ಕಂಥ ಈ ಒಂದು ಪದ ಭಿತ್ತಪತ್ರಿಕೆಯನ್ನು ಹರಿದಾಕಿ ಅವನ ಮುಖಕ್ಕೆ ಮಸಿ ಬಳಿದು ನಮ್ಮ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಕನ್ನಡದ ಬಗ್ಗೆ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆ. ಥಗ್ ಲೈಫ್ ಸಿನಿಮಾದ ವಿತರಕನ ಜೊತೆ ಫಿಲ್ಮ್ ಚೇಂಬರ್ ಸಭೆ. ಥಗ್ ಲೈಫ್ ಸಿನಿಮಾ ವಿತರಕ ವೆಂಕಟೇಶ್ ಕಮಲಾಕರ್ ಎಂಟು ಕೋಟಿ ಅಡ್ವಾನ್ಸ್ ಕೊಟ್ಟು ಇಲ್ಲಿನ ಡಿಸ್ಟ್ರಿಬ್ಯೂಷನ್ ಹಕ್ಕನ್ನ ಪಡೆದಿದ್ದಾರೆ ವೆಂಕಟೇಶ್. ಫಿಲ್ಮ್ ಚೇಂಬರ್ಗೆ ಕರೆಸಿ ಈಗ ಸಭೆ ನಡೆಸಲಾಗ್ತಿದೆ. ಯಾಕಂದ್ರೆ ಆ ಸಿನಿಮಾವನ್ನ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಎಲ್ಲೂ ಕೂಡ ರಿಲೀಸ್ ಮಾಡಬಾರ್ದು ಅಂತ ಈಗ ವಿರೋಧ ಇದೆ. ಆದರೆ ಎಂಟು ಕೋಟಿ ಅಡ್ವಾನ್ಸ್ ಅನ್ನ ಕೊಟ್ಟು ಹಕ್ಕನ್ನ ಪಡೆದಿರುವಂತ ವೆಂಕಟೇಶ್ ಈಗ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ ಈಗ. ಯಾಕಂದ್ರೆ ದಯವಿಟ್ಟು ಅದನ್ನ ರಿಲೀಸ್ ಮಾಡೋಕೆ ಅವಕಾಶ ಕೊಡಿ ಅಂತ. ರಿಲೀಸ್ ಮಾಡಿದ್ರೆ ಚೆನ್ನಾಗಿರೋಲ್ಲ, ಪರಿಸ್ಥಿತಿ ಬೇರೆ ರೀತಿ ಆಗಿರುತ್ತೆ ಅಂತ ಈಗ ಕನ್ನಡ ಪರ ಸಂಘಟನೆಗಳು ವಾರ್ನಿಂಗ್ ಕೊಟ್ಟಿವೆ.